ಅದು ಯೂಶುವಲ್ ಮನೇಲಿ ಇಡಲ್ಲ ಅಪ್ಪುದು, ಯಾಕಂದ್ರೆ ನಮಗೆ ಒಂದು ಬೇಜಾರಾಗುತ್ತೆ. ನಮಗೆ ಇವತ್ತು ಈ ಫೋಟೋ ಇಟ್ಟಿದ್ದೀನಿ ನಾನು. It drawn so well. ನಾನು I don't want to give it to anybody, ಯಾಕಂದ್ರೆ ಸುಮ್ಮನೆ ಬೇಜಾರಾಗುತ್ತೆ.
ಜನಸೇವೆಯಿಂದ ಅಧಿಕಾರ, ಅಧಿಕಾರದ ಶಕ್ತಿಯಿಂದ ಹಣ, ಹಣದ ಮಹಿಮೆಯಿಂದ ಮತ್ತೆ ಅಧಿಕಾರ.
ಅಧಿಕಾರ, ಮಮಕಾರ, ಅಂಧಕಾರ, ತಿರಸ್ಕಾರ, ಇದು ನಮ್ಮ ರಾಜಕಾರಣ. ಈ ಯುಗ ಸತ್ಯವೇ ಇಲ್ಲದ ಒಂದು ರಾಮಾಯಣ.
ರಾಮಾಯಣ ನಡೆಯಕ್ಕೆ ರಾವಣ ಸೀತೆನ ಅಪಹರಣ ಮಾಡ್ಬೇಕಾಯ್ತು. ಮಹಾಭಾರತ ನಡೆಯಕ್ಕೆ ದ್ರೌಪದಿ ವಸ್ತ್ರಾಪಹರಣ ಮಾಡ್ಬೇಕಾಯ್ತು. ಲೇಟೆಸ್ಟ್ ಆಗಿ ಹೇಳಬೇಕು ಅಂದ್ರೆ ನಮ್ಮ ದೇಶ ಒಬ್ಬ ಒಳ್ಳೆ ಲೀಡರ್ನ ಪಡೆಯಕ್ಕೆ 67 ವರ್ಷನೇ ಬೇಕಾಯ್ತು.
ದೇಹಕ್ಕೆ ರಕ್ತ ಎಷ್ಟು ಮುಖ್ಯನೋ ದೇಶಕ್ಕೆ ರೈತ ಅಷ್ಟೇ ಮುಖ್ಯ.
ಬುದ್ಧ ಶಾಂತಿ ಹೇಳ್ತಾನೆ, ಅಶೋಕ ಕ್ರಾಂತಿ ಹೇಳ್ತಾನೆ, ಗಾಂಧಿ ಶಾಂತಿಲ್ ಕ್ರಾಂತಿ ಮಾಡ್ತಾನೆ.
ಎಲ್ಲರ ಬದುಕಿನ ಮೂಲ ಮಣ್ಣು, ಎಲ್ಲ ನಾಗರಿಕತೆಗಳ ಆಧಾರ ಮಣ್ಣು.
ಬೆಲೆ ಗಾಂಧಿ ತತ್ವಕ್ಕಿಲ್ಲ. ಈ ಬ್ರಿಟಿಷರಿಂದ ನಮಗ್ ಸಿಕ್ಕಿರೋದು ಸ್ವಾತಂತ್ರ್ಯ ಅಲ್ಲ, ಈ ಜನಗಳ ರಕ್ತ ಹೀರ್ತಿರೋ ಈ ಜನಪ್ರತಿನಿಧಿಗಳಿಂದ ಸಿಗೋದೇ ನಿಜವಾದ ಸ್ವಾತಂತ್ರ್ಯ.
3 ತಿಂಗಳಿಗೊಂದ್ಸಲ ಸಿಗರೆಟ್ ಬೆಲೆ, ಎಣ್ಣೆ ಬೆಲೆ, ತೀಟೆ ತೀರ್ಸ್ಕೊಳ್ಳೋಕೋಸ್ಕರ ಬಳಸೋ ಕಾಂಡಮ್ ಬೆಲೆ ಜಾಸ್ತಿ ಆದ್ರೂ ನಮ್ಮ ರೈತರಿಗೆ ಸಿಗ್ಬೇಕು. ದೇಶದ ವನ ಸಂಪತ್ತಿನ ಸಂರಕ್ಷಕ ವನಪಾಲಕ, ದೇಶದೊಳಗಿನ ಯೋಧ ಆರಕ್ಷಕ, ದೇಶದ ಜನಸಾಮಾನ್ಯರಿಗೆ ನ್ಯಾಯ ದೊರಕಿಸುವವನು ನ್ಯಾಯ ಪ್ರತಿಪಾದಕ, ದೇಶದ ಜನರಿಗೆ ಮಾನಸಿಕ ದೈಹಿಕ ಸದೃಢತೆ ಕಾಪಾಡುವವನು ಜೀವರಕ್ಷಕ. ಈ ಮಹನೀಯರಿಗೆಲ್ಲ ಒಬ್ಬನೇ ನಾಯಕ. ಈ ನಾಯಕನಿಗೆ ಸಂವಿಧಾನವೇ ತಿಲಕ, ಪ್ರಜೆಗಳೇ ಈ ಎಲ್ಲದರ ಜನಕ. ಸೂಕ್ತವಾದ ಮತ ಚಲಾಯಿಸುವುದೇ ಪ್ರಜ್ಞಾವಂತ ಮತದಾರನ ಕಾಯಕ. ಜೈ ಹಿಂದ್!
ಪ್ರಭುತ್ವ ಏನದು?
ಪ್ರಭುತ್ವ.
ಪ್ರಭುತ್ವ. ಯಾರು ಡೈರೆಕ್ಟ್ ಮಾಡಿರೋದು?
ಇವರು ಅಣ್ಣ
ನಿಮ್ಮ ಹೆಸರು? ವಿನಯ್. ಪ್ರೊಡ್ಯೂಸರ್ ನಿಕುತಲೆ ಇವರು?
ಅಣ್ಣ ನಾನೇನು.
ಇವ್ರು ನನ್ನ ಪ್ರೊಡ್ಯೂಸರ್, ಸಿನಿಮಾ ಪ್ರೊಡ್ಯೂಸರ್, ಕಥೆನೂ ಇವರೇ ಮಾಡಿರೋದು.
ಹಾಂ, ಓಹೋ, ಚೆನ್ನಾಗಿದೆ. Very very nice, very interesting. ಚೆನ್ನಾಗಿ ಮಾಡಿದ್ದೀರ.
Thanks thanks thanks. ಡೈಲಾಗ್ಗಳೆಲ್ಲ ಬರ್ದಿದ್ದೆಲ್ಲ ಇವರೇ ಅಣ್ಣ.
ಎಲ್ಲ good good star cast. Star cast ತುಂಬ ಚೆನ್ನಾಗಿದೆ. Very nice star cast, interesting ಆಗಿದೆ. ಏನೋ ಪೊಲಿಟಿಕಲ್ ಒಂದು ಅದೇ ಪೊಲಿಟಿಕಲ್ ರೆವಲ್ಯೂಷನ್ ಥರ ಇದೆ.
ವೋಟ್ ಬಗ್ಗೆ ಅಣ್ಣ, ವೋಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು. Yes sir.
More of education to the people.
education ಅದನ್ನು ಎಂಟರ್ಟೈನಿಂಗ್ ಆಗಿ ಹೇಳ್ತೀರಾ.
Yes,
lot of artist ಇದ್ದಾರೆ, ತುಂಬ ಚೆನ್ನಾಗಿ. ನಾಜರ್ ಇದ್ದಾರೆ, ಶರತ್ ಇದ್ದಾರೆ, ಶಶಿಕುಮಾರ್, ಆದಿ, ನೀವಿದ್ದೀರಾ, ಚೇತನ್
Shashikumar ಇದ್ದಾರೆ,
Roopadevi madam, Ambika ಎಲ್ಲ ಇದ್ದಾರೆ ಅಣ್ಣ.
ಯಾರು?
ಅಂಬಿಕಾ ಅವರಿದ್ದಾರೆ,
ಅಂಬಿಕಾನೂ ಇದ್ದಾರೆ, ಅವರು ಜಡ್ಜ್ ಪಾತ್ರದಲ್ಲಿ ಇದ್ದಾರೆ.
ಓ ಅಂಬಿಕಾ ಅವರಿದ್ದಾರೆ.
ಎಸ್, ರೂಪಾದೇವಿ ಅವರು ಇದ್ದಾರೆ,
ಆಮೇಲೆ ರೂಪಾದೇವಿ, ಹಾಂ ಕರೆಕ್ಟ್, ಅವ್ರು
ರೂಪಾದೇವಿ ಅವರಿದ್ದಾರೆ.
ಹೊನ್ನವಳ್ಳಿ ಕೃಷ್ಣ ಅವರು ಇದ್ದಾರೆ ಅಣ್ಣ.
ಕಂಡುಹಿಡಿಯೋಕ್ಕೆ ಆಗಲ್ಲ. ರೂಪಾದೇವಿ ಇದ್ದಾರೆ, ಹೊನ್ನವಳ್ಳಿ ಕೃಷ್ಣ, ಆಮೇಲೆ
ಹೊನ್ನವಳ್ಳಿ ಕೃಷ್ಣ ಇದ್ದಾರೆ.
ಅವಿನಾಶ್ ಇದ್ದಾರೆ,
ಅಭಿರಾಮಿ
ಅವಿನಾಶ್ ಅವರು ಇದ್ದಾರೆ,
ಅಭಿರಾಮಿ ಇದ್ದಾರೆ, ಅವಿನಾಶ್.
ಇದ್ದಾರೆ, ಅವಿನಾಶ್ ಅವರಿದ್ದಾರೆ.
ಅಭಿರಾಮಿ ಇದ್ದಾರೆ.
I think quite a big star. ಚೆನ್ನಾಗಿದೆ ಅಮ್ಮ. I think it will do well, I think.
Thanks, thanks ಅಣ್ಣ, thanks
Your blessing.
ಯಾವುದಮ್ಮ ಇದು? Which theatre?
ಅಣ್ಣ. ಮೇನ್ ಥಿಯೇಟರ್ ನರ್ತಕಿ ಇದು ಅನುಪಮ ಅಣ್ಣ,
Anupama.
Anupama.
ನರ್ತಕಿಕ
Oh, very good, very good,
ಮಾಡಿದೆ. 22nd release ಅಣ್ಣ.
very good, very good.
Main thing ಏನಪ್ಪ ಅಂದ್ರೆ ಎಲ್ಲದಕ್ಕಿಂತ ಇಷ್ಟು ಶ್ರಮದಲ್ಲಿ ನಿಮ್ದು ಆಶೀರ್ವಾದ ಬೇಕು ನಮಗೆ.
ಹೌದು,
ಇಲ್ಲಮ್ಮ, all the best. And trailer ತುಂಬ ಚೆನ್ನಾಗಿದೆ, ಸೊ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಅಣ್ಣ.
ಆ್ಯಂಡ್ ಡೈಲಾಗ್ಸ್ಗಳು ಚೆನ್ನಾಗಿದೆ, ತುಂಬ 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 ಚೆನ್ನಾಗಿ ಬರೆದಿದ್ದಾರೆ.
ಡೈಲಾಗ್ಸ್ ಇವರೇ ತುಂಬ ಚೆನ್ನಾಗಿ ಬರೆದಿದ್ದಾರೆ ಅಣ್ಣ.
ಆಮೇಲೆ ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ. ಆ್ಯಂಡ್ ಎವ್ರಿಬಡಿ is ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರಮ್ಮ. ನಾಜರ್ ಬಗ್ಗೆ ಮಾತಾಡೋಂಗೆ, ನಾಜರ್ ಅವರು, ಶರತ್ ಲೋಹಿತಾಶ್ವ ಚೆನ್ನಾಗಿ ಕಾಣ್ತಾರೆ.
ಹೌದಣ್ಣ. ಎಸ್,
ಆದಿ ಸರ್ಪ್ರೈಸಿಂಗ್ just lot of after long time ಅಲ್ವಾ, ಆಫ್ಟರ್ ಲಾಂಗ್ ಟೈಮ್.
ಆದಿ ಅವರು ಸ್ವಲ್ಪ stylish ಪೊಲಿಟಿಷಿಯನ್ ಥರ ತೋರಿಸಿದ್ವಿ ಅವ್ರನ್ನ ಸ್ವಲ್ಪ ಆದಿ.
ಇಲ್ಲ, ಆದಿನ ನಾವು ಯಾವಾಗಿಂದ ನೋಡೋದು, ಜನ್ಮದ ಜೋಡಿ ಟೈಮಿಂದ ನೋಡ್ತಾ ಇದ್ದೀವಿ.
ಜನ್ಮ ಜೋಡಿ, Correct.
I think ಪವಿತ್ರ ಅವರು ಪವಿತ್ರ ಲೋಕ ಅದರಲ್ಲಿ ಮಾಡಿದರು.
S, ಪವಿತ್ರ, ದರ್ಶನ್,
ಎಸ್ ಅಣ್ಣ.
ಸೊ ಅವಾಗ then she used to come.
ಹಾಂ,
So ಈ ಅವಾಗಿಂದ ಅದಾದಮೇಲೆ ಜೋಗಿಲ್ ಮೀಟ್ ಮಾಡ್ತೀನಿ.
ಹೌದು.
That character ಯಾರು, ಬಿಡ್ಡಾನ character, I think it became very, then he himself acted as hero.
ಬಿಡ್ಡ.
I've seen that films also. ಸ್ವಲ್ಪ ಪ್ರಾಮಿಸಿಂಗ್ ಆಗಿ ಮಾಡಿದ್ರು. I think so nice. Is ಬೆಳವಣಿಗೆ ತುಂಬಾ very promising. Again he came to the character roles and villain, and wish them all the best. And ಈ ಪಿಕ್ಚರ್ ಎವ್ರಿಬಡಿ should see. ಯಾಕಂದ್ರೆ ನಾನು ಅದೇ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಹೊಸ ಪ್ರತಿಭೆಗೆ ನಮ್ಮ ಕನ್ನಡ ಜನ ಜಾಸ್ತಿ ಏನು ಒತ್ತಡ ಕೊಡಬೇಕು, ಅವ್ರು ನೋಡ್ಬೇಕು ಆ ಸಿನಿಮಾನ. ನಾನು ಅಭಿಮಾನಿಗಳು ಕೇಳ್ಕೊಳ್ಳೋದು ಅಷ್ಟೇ, ಕನ್ನಡ ಸಿನಿಮಾನ ಹೆಂಗೆ ಬೆಳೆಸ್ತಾ ಇದ್ರು ಇದೇ ರೀತಿ ಬೆಳೆಸ್ತಾರೆ. ಒಂದು ಸಿನಿಮಾ, ಎರಡು ಸಿನಿಮಾ, ಮೂರು ಸಿನಿಮಾ ಬಂದು ನೋಡೋದಲ್ಲ, ಎಲ್ಲ ಸಿನಿಮಾನ ಬಂದು ನೋಡಿದಾಗ ಥಿಯೇಟ್ರ್ಗಳು ಉಳ್ಕೊತವೆ, ಥಿಯೇಟ್ರ್ ಮಾಲೀಕರು ಉಳ್ಕೊತಾರೆ. ಆಮೇಲೆ ಅದರಿಂದ ಒಂದು ಸಂಸ್ಥೆನೇ ಇದೆ, ಒಂದು ಎಷ್ಟೋ ಜನ ಫ್ಯಾಮ್ಲಿ ಬದುಕಳುತ್ತೆ. ಒಂದು ಪ್ರೊಡ್ಯೂಸರ್ಗೆ ದುಡ್ಡು ಆಯಿತು ಅಂದರೆ ನೆಕ್ಸ್ಟ್ ಪಿಕ್ಚರ್ ಧೈರ್ಯವಾಗಿ ಮಾಡ್ತಾರೆ. ಆಮೇಲೆ ನೀವು ಪ್ರೋತ್ಸಾಹ ಕೊಡ್ಬೇಕು. ಹೆಂಗೆ ಬೇರೆ ಲ್ಯಾಂಗ್ವೇಜಲ್ಲಿ, ಬೇರೆ ಭಾಷೆಯಲ್ಲಿ ಅವರವರ ಹೊಸ ಹೊಸ ಪ್ರತಿಭೆಗಳನ್ನ ಭಾಳ ಪ್ರೀತಿಯಿಂದ ಗೌರವಿಸ್ತಾರೆ. ನಾನು ಅದೇ ಫಸ್ಟಿಂದ ನನಗೆ ಅದೇ, ಯಾವತ್ತೂ ನಮ್ಮ ಪ್ರತಿಭೆ ನಾವು ಬಿಟ್ಕೊಡ್ಬಾರ್ದು, ನಮ್ಮ ಜನಕ್ಕೆ ಸಪೋರ್ಟ್ ಮಾಡಬೇಕು. ಚೆನ್ನಾಗಿ 100% ಚೆನ್ನಾಗಿರುತ್ತೆ, ಒಳ್ಳೆ ವಿಷಯನ ಎತ್ಕೋಬೇಕು ಯಾವಾಗಲೂ. ಬರೀ ನೆಗೆಟಿವ್ ಪಾಯಿಂಟ್ಸ್ ಹುಡ್ಕೋಕೆ ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಂಟೈರ್ ಟೀಮ್ ಆಫ್ ಪ್ರಭುತ್ವ ಒಂದು ಚೆನ್ನಾಗಿದೆ, ಟೈಟಲ್ ಕೇಳೋಕ್ಕೆ ಚೆನ್ನಾಗಿದೆ, ಪ್ರಭುತ್ವವಾಗಿದೆ. Picture should do well and I wish them all the best. ನೋಡ್ತೀನಿ ನಾನು, ನನಗೆ I got one ಏನದು
Busy schedule.
Busy schedule ಮೇಲೆ ನನಗೂ ಒಂದು ಇದಿದೆ, ಏನು ಟ್ರೀಟ್ಮೆಂಟ್ ಇದೆ, ಅದಕ್ಕೋಸ್ಕರ ಲಾಸ್ಟ್ ಟ್ರೀಟ್ಮೆಂಟ್ ಇದು before I go for surgery. So ಅದಕ್ಕೋಸ್ಕರ ನಾನು ಬಂದು ಸಂಡೇ ಆರ್ ಮಂಡೇ ನೋಡ್ತೀನಿ ಆ ಪಿಕ್ಚರ್ನ. I surely watch and yeah, and all the best for the entire team of Prabhutva and good luck,
So blessing.
Thank you, thank you.
let it rock, all the best.
Thanks.
You ಮಾಡಬೇಡಿ, ಮಾಡಬೇಡಿ ಶಿವ.
ಇಲ್ಲ ಇಲ್ಲ.